Chintamani taluk Kencharlahalli police ಠಾಣಾ ವ್ಯಾಪ್ತಿಯ ಕುರಂಪಲ್ಲಿ ಗ್ರಾಮದ ತಮ್ಮ ಮದ್ದಾರೆಡ್ಡಿ ಎಂಬಾತನ ಮನೆ ವಿಚಾರಕ್ಕೆ ಸುಮಾರು ದಿನಗಳಿಂದ ವಿವಾದವಿದ್ದು, ರಾತ್ರಿ ಮನೆ ವಿಚಾರಕ್ಕೆ ಹಿರಿಯರ ಸಮ್ಮುಖದಲ್ಲಿ ನ್ಯಾಯ ಪಂಚಾಯಿತಿ ನಡೆಯುತ್ತಿದ್ದು, ಸ್ಥಳಕ್ಕೆ ಬಂದ ದೊಡ್ಡಪ್ಪ ನಾರಾಯಣಸ್ವಾಮಿ ಮೇಲೆ ತಮ್ಮನ ಮಗ ಮಧುಸೂದನ್ ಗಲಾಟೆ ತೆಗೆದಿದ್ದಾನೆ. ಈ ಸಂದರ್ಭದಲ್ಲಿ ತನ್ನ ದೊಡ್ಡಪ್ಪ ನಾರಾಯಣಸ್ವಾಮಿಯನ್ನ ದೂಷಿಸಿ ನಿನ್ನಿಂದಲೇ ಮೋಸ ಆಗಿದೆ ಎಂದು ಬಲವಾಗಿ ನೂಕಿದ್ದು, ಕಬ್ಬಿಣದ ಗೇಟ್ಗೆ ಬಿದ್ದಿದ್ದರಿಂದ ನಾರಾಯಣಸ್ವಾಮಿ ತಲೆಗೆ ಬಲವಾದ ಪೆಟ್ಟು ತಗುಲಿ ರಕ್ತಸ್ರಾವವಾಗಿದೆ. ತಕ್ಷಣ ಖಾಸಗಿ ಆಸ್ಪತ್ರೆಗೆ ಸೇರಿಸಲಾಯಿತಾದರೂ ಬದುಕುಳಿಯಲಿಲ್ಲ. ಸ್ಥಳಕ್ಕೆ additional S P Jagannath Rai, circle inspector Narayanaswamy ಭೇಟಿ ನೀಡಿ ಘಟನೆಯ ಸಂಪೂರ್ಣ ವಿವರ ಪಡೆದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಇನ್ನು ತಮ್ಮ ಮದ್ದಿರೆಡ್ಡಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ತಮ್ಮನ ಮಗ ಮಧುಸೂದನ್ ಪರಾರಿಯಾಗಿದ್ದಾರೆ ಎಂದು ತಿಳಿದು ಬಂದಿದೆ.
ನಮ್ಮ ಹೆಸರು ರವಿಕುಮಾರ್ ಅಂತ, ಗುರುಂಪಲ್ಲಿ ಕಂಚಾಲಲ್ಲಿ ಹತ್ರ. ನಾವು ಬೋರ್ವೆಲ್ ಏಜೆಂಟ್ ಅವರು, ನಾರಾಯಣ ಸ್ವಾಮಿ ಅವರು. ನಮಗೆ ಯಾವುದೋ ಚಿಕ್ಕದು ಮನೆ ಬಗ್ಗೆ ಸ್ವಲ್ಪ ಕಿರಿಕಿರಿಗಳು ನಡೀತು. ಅದರಿಂದ ಅವಾಚ್ಯ ಶಬ್ದಗಳಿಂದ ಮಾತು ಮಾತನಾಡಿಸಿ ಬಂದು ಹಿಂದೆ ಹಿಂದೆಯಿಂದ ಬಂದು ಹೊಡೆದು ಗೇಟ್ ತಳ್ಳಿ ತಳ್ಳಿ ನಮ್ಮ ತಂದೆಯವರು ಕೆಳಗಡೆ ಬಿದ್ದು ತೀರೋಗಿದ್ದಾರೆ.
ರಾಡಿಂದ ಹೊಡೆದಿದ್ದಾನೆ ಗೇಟ್ಗೆ ತಳ್ಳಿ.
ಹೊಡೆದವ್ರಂದ್ರೆ ನಮ್ಮ ತಮ್ಮ ಸತ್ತ ತಮ್ಮನ ಮಗ, ಅಂದರೆ ನಮ್ಮ ಚಿಕ್ಕಪ್ಪನ ಮಗನೇ.
ತಮ್ಮನ ಮಗ ಸತ್ತೋಗಿರೋ ಸ್ವಾಮಿ,
ಹಾಂ, ಅವನಿಗೆ ಸ್ವಲ್ಪ ಇದು ಮಾಡಿಸ್ಬೇಕು.
ಅಲ್ಲ, ಈಗ ಮನೆಗೂ ನಿಮ್ಗೆ ಏನಾನ ಅವಾಗ ಅವಾಗ ಗಲಾಟೆ ಇತ್ತಾ ಬೇರೆ ವಿಚಾರಕ್ಕೆ?
ನಮ್ದು ಆವಾಗ ಅವಾಗ ಅಂದ್ರೆ ಬೇರೆಯವ್ರದ್ದಿತ್ತು. ಬೇರೆಯವರಿಂದ ರಾತ್ರಿ ಮಾತಾಡ್ಕೊಂಡು ಹೋಗಿ ನಮ್ಮ ಮೇಲೆ ಅವಾಚ್ಯ ಶಬ್ದಗಳಿಂದ ಏನೇನೋ ಅಕರೆದೆಲ್ಲ ಮಾತಾಡಿ ಇದು ಮಾತಾಡ್ದ. ನಾವು ಆದ್ರೂ ಸುಮ್ಮನೆ ಇದ್ವಿ. ಮತ್ತೆ ಹೋಗಿ ಏನೋ ಮಾತಾಡ್ತಾ ಇದೆ ಅಂತಕ್ಕಿದ್ದಕ್ಕೆ ಮತ್ತೆ ಲಾಸ್ಟ್ಗೆ ನಮ್ಮನ್ನೇ ಅದು ಇದು ಮಾತಾಡ್ದ.
ನಮ್ಮನ್ನೇ ಹೊಡೆದಿ
ಅದಕ್ಕೆ ಏನು ಮಾತಾಡೋದಂತ ಹೋಗಿದ್ದಕ್ಕೆ ಈ ಥರ ರಾಡಲ್ಲಿ ಹಾಕಿ ಮತ್ತೆ ಗೇಟ್ ತಳ್ಳಿ ಗೇಟ್ ತಳ್ಳಿಬಿಟ್ಟು ನಮ್ಮ ತಂದೆಯವರು ಅಲ್ಲೇ ಬಿದ್ದು ತೀರೋಗಿದ್ದಾರೆ.
ರಾಡಲ್ಲಿ ನಮಗೆ ತಳ್ಳಿದ್ದಾನೆ. ಹೆಸರು
ಅದರಿಂದ ಎಫ್ ಐ ಆರ್ ಹಾಕ್ಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ, ನಾನು ನ್ಯಾಯ ಕೊಡಿಸಿ ಅಂತ.
ನಮಗೆ ನ್ಯಾಯ ಕೊಡಿಸ್ಬೇಕು.
B Devappa, E news TV, Chintamani.